ಎಲ್ಲಿ ಕೇಳಿದ್ರು ಕೂಡ ಹಾರ್ಟ್ ಅಟ್ಯಾಕ್ನಿಂದ ಸಾವನ್ನಪ್ಪಿದ್ರು ಅನ್ನೋ ಸುದ್ದಿಗಳನ್ನ ಕೇಳ್ತಾ ಇದ್ದೀವಿ, ವಿಡಿಯೋಗಳಲ್ಲಿ ನೋಡ್ತಲೂ ಇದ್ದೀವಿ. ಇದರಿಂದ ಏನಾಗ್ತಾ ಇದೆ, ನಮಗೊಂದು ರೀತಿ ಎದೆ ಬಡಿತಾ ಏರಿಳಿತ ಆಗ್ತಾ ಇದೆ ಅಲ್ವಾ? ಬಟ್ ಇದೆಲ್ಲದರ ನಡುವೆ ಕಾರಣಗಳೇನು ಅಂತ ಹೋದಾಗ ಡಾಕ್ಟರ್ಗಳು ಸ್ಟ್ಯಾಂಡರ್ಡ್ ರೀಸನ್ಸ್ ಕೊಡೋರು. ಲೈಫ್ ಸ್ಟೈಲ್ ಸರಿ ಇಲ್ಲ, ಸ್ಲೀಪಿಂಗ್ ಪ್ಯಾಟರ್ನ್ಸ್ ಹೆಚ್ಚು ಕಡಿಮೆ ಆಗಿದೆ, ಬೇಕಾಬಿಟ್ಟಿ ಊಟ ಮಾಡ್ತಾ ಇದ್ದಾರೆ, ಈಗ ಎತ್ತು ಹಿಂಗೆ ಹೊಡಿತಾ ಇದೆ, ಹಾರ್ಟ್ ಅಟ್ಯಾಕ್ನಿಂದ ಜನ ಸಾಯ್ತಾ ಇದ್ದಾರೆ ಅಂತ. ಇದೆಲ್ಲದನ್ನ ಮೀರಿ ಬೇರೆ ಏನೋ ಒಂದಿದೆ, ಅದು ಡಾಕ್ಟರ್ ವಲಯಕ್ಕೆ ಚಾಲೆಂಜಿಂಗ್ ಆಗಿದೆ ಅನ್ನುವಂಥದ್ದನ್ನ ನಾವು ಕಳೆದ ಒಂದು ವಾರದಿಂದಲೂ ಕೂಡ ಚರ್ಚೆ ಮಾಡ್ತಾ ಇದ್ವಿ ಅಲ್ವಾ? ಇದರ ನಡುವೆ ಸಿಎಂ ಸಿದ್ದರಾಮಯ್ಯ, ರಾಜ್ಯದ ಮುಖ್ಯಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದೇನಪ್ಪ ಅಂತ ಹೇಳಿದ್ರೆ, ಕರೋನಾ ವ್ಯಾಕ್ಸಿನ್ ನಿಂದ ಈ ಹಾರ್ಟ್ ಅಟ್ಯಾಕ್ಗಳು ಆಗ್ತಾ ಇರಬಹುದು ಅಂತ ಹೇಳಿದ್ದಾರೆ. ಈಗ ಯಾರು ರೋಡಲ್ಲಿ ಹೋಗೋರು ಅಥವಾ ಬೇರೆ ಚಿಕ್ಕ ಪುಟ್ಟವ್ರು ಯಾರೋ ಮಾತಾಡಿದ್ರೆ ಇದಕ್ಕೆ ಅಷ್ಟೊಂದು ತೂಕ ಬರ್ತಾ ಇರಲಿಲ್ಲ. ಯಾಕಂದ್ರೆ ಕರೋನಾ ವ್ಯಾಕ್ಸಿನ್ ಇಂದ ಹಾರ್ಟ್ ಅಟ್ಯಾಕ್ಗಳು ಆಗ್ತಾ ಇರಬಹುದು ಅನ್ನೋ ಚರ್ಚೆಗಳು ಈಗಿಂದಲ್ಲ, ಒಂದೂವರೆ ವರ್ಷದಿಂದಲೂ ಕೂಡ ನಡ್ಕೊಂಡು ಬರ್ತಾ ಇದೆ. ಅದು ಯಾಕೆ ವ್ಯಾಕ್ಸಿನ್ ತಗೊಂಡು 6 ತಿಂಗಳಿಂದಲೂ ಕೂಡ ಈ ಚರ್ಚೆಗಳಾಗ್ತಿತ್ತು, ಬಟ್ ಅಷ್ಟೊಂದು ತೂಕ ಪಡೆದುಕೊಳ್ತಾ ಇರಲಿಲ್ಲ. ಬಟ್ ಈಗ ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಅಂದಾಗ ಅವ್ರಿಗೆ ಯಾರೋ ಎಕ್ಸ್ಪರ್ಟ್ಸ್ ಮಾಹಿತಿ ಕೊಟ್ಟಿರಬಹುದು ಅಥವಾ ಯಾವುದೋ ಒಂದು ರಿಪೋರ್ಟ್ ಅನ್ನ ಅವರು ನೋಡಿರಬಹುದು. ಏನಾಗಿದೆ ಹಾಗಾದ್ರೆ, ವ್ಯಾಕ್ಸಿನ್ ಇಂದಲೇ ಹಾರ್ಟ್ ಅಟ್ಯಾಕ್ಗಳು ಹೆಚ್ಚಾಗ್ತಾ ಇದೆ ಅನ್ನೋದಾದ್ರೆ ಜಸ್ಟ್ ಇಮ್ಯಾಜಿನ್, ಯಾವುದೋ ಒಂದು ಗುಂಪು, ಯಾವುದೋ ಒಂದು ಹಳ್ಳಿ ಅಥವಾ ಯಾವುದೋ ಒಂದು ರಾಜ್ಯದವರಲ್ಲ ಸ್ವಾಮಿ ವ್ಯಾಕ್ಸಿನ್ ತಗೊಂಡಿರೋದು, ಇಡೀ ದೇಶದಲ್ಲಿ ಎಲ್ಲರೂ ಕೂಡ ವ್ಯಾಕ್ಸಿನ್ ತಗೊಂಡಿದ್ದಾರೆ. ಅಷ್ಟೇ ಯಾಕೆ, ಒಂದೊಂದು ಕಂಪನಿಗಳಲ್ಲಿ ನೀನು ವ್ಯಾಕ್ಸಿನ್ ತಗೊಂಡಿಲ್ಲ ಅಂದ್ರೆ ನಾಳೆ ಆಫೀಸ್ ಒಳಗೆ ಕಾಲಿಡಬಾರ್ದು ಅಂತ ಕೊರಳು ಪಟ್ಟಿನ ಇಟ್ಕೊಂಡು ಫೋರ್ಸ್ ಮಾಡಿ ವ್ಯಾಕ್ಸಿನ್ ಕೂಡ ಹಾಕ್ಸಿದ್ದಾರೆ. ಇನ್ ಕೇಸ್ ಎಲ್ಲಾದ್ರೂ ಇದು ನಿಜ ಆಗಿಬಿಟ್ರೆ, ವ್ಯಾಕ್ಸಿನ್ ಇಂದ ಹಾರ್ಟ್ ಅಟ್ಯಾಕ್ಗಳು ಜಾಸ್ತಿ ಆಗ್ತಾ ಇದೆ, ಬ್ಲಡ್ ಥಿಕ್ಕಿಂಗ್ ಜಾಸ್ತಿ ಆಗ್ತಾ ಇದೆ ಅನ್ನೋದು ನಿಜ ಆಗ್ಬಿಟ್ರೆ ಎಲ್ರಿಗೂ ಕೂಡ ಆತಂಕ. ಯಾವಾಗ ಯಾರ ಜೀವ ಹೆಂಗೆ ಅಂತ ಹೇಳಕ್ಕಾಗಲ್ವೇನಪ್ಪ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಇದೇ ಹೊತ್ತಿನ ವಿಶೇಷ ಹಾರ್ಟ್ ಅಟ್ಯಾಕ್. ನಾನು ವಿದ್ಯಾ ಮಲ್ನಾಡ್. ಹೃದಯಾಘಾತದ ಸಾವಿನ ಸರಣಿಗಳು ರಾಜ್ಯದಲ್ಲಿ ಹೆಚ್ಚಾಗ್ತಾ ಇದೆ. ಬರೀ ಹಾಸನ ಭಾಗ ಅಂತ ನೋಡ್ತಾ ಇದ್ವಿ, ಇಲ್ಲ, ಹಾಸನದ ಪಕ್ಕದಲ್ಲಿರೋ ಚಿಕ್ಕಮಗಳೂರಿನಲ್ಲೂ ಹಾರ್ಟ್ ಅಟ್ಯಾಕ್ಗಳಾಗ್ತಾ ಇದೆ, ಮೈಸೂರಿನಲ್ಲೂ ಆಗ್ತಾ ಇದೆ, ಕಲಬುರಗಿಲೂ ಆಗ್ತಾ ಇದೆ, ಬೆಂಗಳೂರಿನಲ್ಲೂ ಆಗ್ತಾ ಇದೆ, ಎಲ್ಲ ಕಡೆ ಆಗ್ತಾ ಇದೆ. ಸಾವಿನ ಸರಣಿ ಹೃದಯಾಘಾತದಿಂದ ಹೆಚ್ಚಾಗ್ತಾ ಇದೆ. ಇದರಿಂದ ಜನ ಭಯಭೀತರಾಗಿ ಆಸ್ಪತ್ರೆಗಳತ್ತ ಬರ್ತಾ ಇದ್ದಾರೆ. ಜಯದೇವ ಆಸ್ಪತ್ರೆ ನಿರ್ದೇಶಕ ರವೀಂದ್ರನಾಥ್ ಅವರ ಹೇಳಿಕೆ ಇದು. ಜನ ಭಯದಿಂದ ಆಸ್ಪತ್ರೆಗೆ ಬರ್ತಾ ಇದ್ದಾರೆ. ಸಾಮಾನ್ಯವಾಗಿ ಜನರ ಅಂದ್ರೆ ಪೇಷಂಟ್ಗಳ ಸಂಖ್ಯೆ ಇರ್ತಾ ಇದ್ದಿದ್ದು ನಮ್ಮ ಆಸ್ಪತ್ರೆಯಲ್ಲಿ ದಿನಕ್ಕೆ 1200, ಅಂದ್ರೆ OPD out ಪೇಷಂಟ್ಗಳು ಬರ್ತಾ ಇದ್ದು 1200 ಸಂಖ್ಯೆ ಇರ್ತಾ ಇತ್ತು. ಬಟ್ ನಿನ್ನೆ ಮೊನ್ನೆಯಿಂದ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಅದು 1.5 ಪಟ್ಟಷ್ಟು ಹೆಚ್ಚಾಗಿದೆ. 1200 ಇದ್ದಿದ್ದು ಹತ್ತತ್ರ 2000 ತನಕ, 1700 1800 ರೋಗಿಗಳು ಜಾಸ್ತಿ ಆಗಿದ್ದಾರೆ. ಅಂದ್ರೆ 20% ಹೊರ ರೋಗಿಗಳು ಹೆಚ್ಚಾಗ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇರೋದು ಯುವಕರೇ ಜಾಸ್ತಿ. ಹಾಸನದಲ್ಲಿ ಹೃದಯಾಘಾತಗಳ ಕಾರಣಗಳ ಬಗ್ಗೆ ಮೀಟಿಂಗ್ ಮಾಡಿದ್ದಾರೆ. ನಿನ್ನೆ ವರ್ಚುವಲ್ ಮೀಟಿಂಗ್ ಅನ್ನ ಜಯದೇವ ನಿರ್ದೇಶಕರು ಮಾಡಿದ್ರು. ಸಾವನ್ನಪ್ಪಿದವರ ಹಿಸ್ಟರಿಯನ್ನ ಪಡೆದುಕೊಂಡಿದ್ದಾರೆ, ಅವರ ಅಭ್ಯಾಸಗಳ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಮೃತರ ಮನೆಗಳಿಗೆ ಭೇಟಿ ಕೊಟ್ಟು ವಿವರ ಪಡೆಯೋಕೆ ನಾನು ತಿಳಿಸಿದ್ದೀನಿ ಅಂತ ಕೂಡ ಹೇಳಿದ್ರು. ಅಂದ್ರೆ ಇದೇನು ಸಾಂತ್ವನ ಹೇಳುವಂಥದ್ದಲ್ಲ ಮೃತರ ಮನೆಗೆ ಭೇಟಿ ಕೊಡೋದು ಅಂದ್ರೆ. ಅವರ ಜೆನೆಟಿಕ್ ಅಂದ್ರೆ ಅವ್ರ ಫ್ಯಾಮಿಲಿ ಹಿಸ್ಟ್ರಿ ಹೆಂಗಿತ್ತು, BP ಗಿಪಿ ಇತ್ತಾ, ಏನು ಎತ್ತ, ಇದ್ರ ಬಗ್ಗೆ ಮಾಹಿತಿನ ಪಡೆದುಕೊಳ್ಳೋಕೆ ಹೇಳಿದ್ದೀವಿ ಅಂತ ಹೇಳಿದ್ದಾರೆ. ಏನ್ ಹೇಳಿದ್ರು ಹಾಗಾದ್ರೆ ಜಯದೇವ ಆಸ್ಪತ್ರೆಯ ನಿರ್ದೇಶಕ ರವೀಂದ್ರನಾಥ್ ಅವರು? ಒಂದ್ಸಲ ಕೇಳೋಣ ಅಲ್ಲ.
ಈಗ ಯಂಗ್ಸ್ಟರ್ಸು, ಯುವಕರೇನಾಗಿದೆ, ಏನೇ ಚೆಸ್ಟ್ ಪೇಯ್ನ್ ಬಂದರೂ ಸಹ ತಕ್ಷಣ ಈಗ ಮಾಧ್ಯಮದಲ್ಲಿ ಇತ್ತೀಚೆಗೆ ಯುವಕರಲ್ಲಿ ಹೃದಯಾಘಾತ ಜಾಸ್ತಿ ಆಗಿದೆ, ಅದರಲ್ಲೂ ಹಾಸನ ಜಿಲ್ಲೆಯಲ್ಲಿ ಅನ್ನೋದು ನೋಡಿ ಮೈಸೂರಿನಲ್ಲಿ ನಿನ್ನೆ 200-300 ಯುವಕರು ಪರೀಕ್ಷೆಗೆ ತಪಾಸಣೆಗೆ ಹೋಗಿದ್ರು ಅಂತ ನಮ್ಮ ಅಲ್ಲಿ ಇರ್ತಕ್ಕಂಥ ನಮ್ಮ ಸ್ನೇಹಿತರು ಹೇಳಿದರು. ಬಹಳಷ್ಟು ಜನ ಗಾಬರಿ ಭಯದಿಂದ ಹೋಗಿರೋದಷ್ಟೇ, ಯಾರಿಗೂ ಹೃದಯದ ಕಾಯಿಲೆ ಏನಿರಲಿಲ್ಲ. ಅಂದರೆ ಭಯ ಗಾಬರಿಯಿಂದ ಬರ್ತಾ ಇದ್ದಾರೆ. ಇಲ್ಲಿನೂ ಸಹ ನಮ್ಮ ಔಟ್ ಪೇಷಂಟು ನಿನ್ನೆ ಇವತ್ತು ಯೂಶಲಿ ನಮ್ಮಲ್ಲಿ 1200ರಿಂದ 1300 400 ಔಟ್ ಪೇಷಂಟ್ಸು, ನಿನ್ನೆ 1700ರಿಂದ 800, ಅಂದರೆ ಒಂದು 20% ಔಟ್ ಪೇಷಂಟ್ಸು ಸಂಖ್ಯೆ ಜಾಸ್ತಿ ಆಗಿದೆ. ಈಗ ಯಂಗ್ಸ್ಟರ್ಸು, ಯುವಕರೇನಾಗಿದೆ, ಏನೇ ಚೆಸ್ಟ್ ಪೇಯ್ನ್ ಬಂದರೂ ಸಹ ತಕ್ಷಣ ಈಗ ಮಾಧ್ಯಮದಲ್ಲಿ ಇತ್ತೀಚೆಗೆ ಯುವಕರಲ್ಲಿ ಹೃದಯಾಘಾತ ಜಾಸ್ತಿ ಆಗಿದೆ, ಅದು.